ಸಾಮಾನ್ಯವಾಗಿ ಭಕ್ತರು ದೇವರ ಬಳಿ ಹೋಗಿ ಆಸ್ತಿ ಅಂತಸ್ತು ನೀಡುವಂತ ಬೇಡೋದು ಇದೆ. ಆದರೆ ಇಲ್ಲೊಬ್ಬರು ದೇವರಿಗೆ ತನ್ನ ಸಕಲ ಸಂಪತ್ತನ್ನು ನೀಡಿ ತನ್ನ ಭಕ್ತಿಯನ್ನ ಮೆರೆದಿದ್ದಾರೆ. ಈ ಮೂಲಕ ತನ್ನ ಆರಾಧ್ಯ ದೇವತೆಯ ಸಂಪತ್ತು ಹೆಚ್ಚಾಗುವಂತೆ ಮಾಡಿದ್ದಾರೆ. ಹಾಗಿದ್ರೆ ಏನಿದು ವಿಷಯ ಅನ್ನೋದಕ್ಕೆ ಈ ಸ್ಟೋರಿನ ನೋಡಿ. ಹೌದು, ಈ ರೀತಿಯಾಗಿ ಲಕ್ಷ ಲಕ್ಷ ರೂಪಾಯಿ ಬೆಲೆ ಬಾಳುವ ಆಭರಣ ನೀಡಿದವರು ಮೈಸೂರು ನಗರದ ಕುವೆಂಪು ನಗರದ ನಿವಾಸಿ ಡಾಕ್ಟರ್ ಲಕ್ಷಮ್ಮ. PhD ಪಡೆದಿರುವ ಲಕ್ಷಮ್ಮ ಎನ್ನುವವರು ತಮ್ಮ ಬಳಿ ಇದ್ದಂತಹ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣಗಳನ್ನು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ದಾನ ಮಾಡಿದ್ದಾರೆ. ಇದರಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಮೌಲ್ಯಮಾಪನವನ್ನ ಮಾಡಲಾಯಿತು. ದೀಪದ ಕಂಬ, ಚೊಂಬು, ಆರತಿ ತಟ್ಟೆ ಸೇರಿದಂತೆ ಅಂದಾಜು 25 ಕೆಜಿ ಬೆಳ್ಳಿ, ಬಂಗಾರದ ಬಳೆ, ಸರ ಸೇರಿದಂತೆ 800 ಗ್ರಾಂ ಚಿನ್ನವನ್ನ ದೇವರಿಗೆ ಅರ್ಪಿಸಿದ್ದಾರೆ.
53,53,440 Gold sir.
ಗೋಲ್ಡ್.
ಅಂದರೆ ಏನು ಮಾಡ್ತೀರಾ ಸರ್ ಈಗ ಇದ್ರಲ್ಲಿ ಟ್ರೆಜರಿಲಿ ದೇವಸ್ಥಾನ?
ಭದ್ರತೆಯಲ್ಲಿ ಇಡ್ತೀವಿ ಸರ್.
ಓಕೆ, ಏನು ಬಳಕೆ, ಸ್ವಾಮಿ ಬಳಕೆಗೆ ಏನಾಗಲ್ಲ ಇದೇ ಮನೆ.
ಭದ್ರತೆ ಇಲ್ಲ, ಬಳಕೆಗೆ ಏನು ಮಾಡ ಭದ್ರತೆಯಲ್ಲಿಟ್ಟು ಸೇಫಲ್ಲಿ
ಹ್ಞೂ.
ಅಂದರೆ ದೇವರ ಆಸ್ತಿಗೆ ಸೇರುತ್ತಿದ್ದು ಅಷ್ಟೇ.
ಮನೆ.
ದೇವಸ್ಥಾನಕ್ಕೇ ಆಸ್ತಿ, ದೇವಸ್ಥಾನಕ್ಕೆ ಆಸ್ತಿ.
ಹಾಂ ಸರಿ. ಹಾಂ ಹಾಂ ಅದನ್ನು ಬಳಸೋದು ಗಿಳ್ಸೋದು ದೇವ್ರಿಗೆ ಹಾಕುವಂಥದ್ದು ಅದೇ ಕರಗಿಸಿ.
ಬಳಸೋದು ಏನೂ ಇಲ್ಲ, ಬಳಸೋದು ಯಾವುದು ಬಳಕೆ ಅಂಥದ್ದು ಯಾವುದೂ ಇಲ್ಲ ಇಲ್ಲಿ.
ಇನ್ನು ಚೆಲುವನಾರಾಯಣ ಸ್ವಾಮಿಯ ಭಕ್ತೆಯಾಗಿರುವ ವಯೋವೃದ್ಧರಾದ ಲಕ್ಷಮ್ಮ ಕಡೆಗಾಲದಲ್ಲಿ ಆಭರಣಗಳನ್ನು ದೇವರಿಗೆ ಅರ್ಪಿಸೋದು ಸೂಕ್ತ ಎಂದು ನಿರ್ಧರಿಸಿದ್ದಾರೆ. ಹೀಗಾಗಿ ದೇವಸ್ಥಾನದ ಇಒ ಮಹೇಶ್ ರವರಿಗೆ ತಮ್ಮೆಲ್ಲ ಆಭರಣಗಳನ್ನು ಕೊಟ್ಟಿದ್ದಾರೆ. ಇನ್ನು ಅಧಿಕಾರಿಗಳು ಸ್ಥಳೀಯ ಅಕ್ಕಸಾಲಿಗರನ್ನ ಕರೆಸಿ ಮೌಲ್ಯಮಾಪನ ನಡೆಸಿದಾಗ 75 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಒಡವೆಗಳು ಇರೋದಾಗಿ ಖಚಿತಪಡಿಸಲಾಗಿದೆ. ಒಟ್ಟಿನಲ್ಲಿ ಭಕ್ತರು ದೇವರ ಹತ್ರ ಕೇಳಿಕೊಂಡು ಹೋಗೋದು ಮಾಮೂಲು. ಆದರೆ ಇಲ್ಲಿ ಭಕ್ತೆ ತನ್ನ ಆರಾಧ್ಯ ದೇವರಿಗೆ ತನ್ನ ಸಂಪತ್ತನ್ನ ಧಾರೆ ಎರೆದಿದ್ದಾರೆ. ಈ ಮೂಲಕ ಲಕ್ಷಮ್ಮ ಲಕ್ಷ ಲಕ್ಷ ನೀಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.